ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಗೌರವಾನ್ವಿತ ಪತ್ರಕರ್ತರ ಮಿತ್ರರಿಗೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾದ ಎಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಮುಖಂಡರಾದಂಥ ಚಂದ್ರಶೇಖರ್ ಕೊಡಬಾಗಿ ಸರ್ ಅವರು ನಡೆಸ್ಕೊಡ್ತಾರೆ. ಅವ್ರ ಜೊತೆಗೆ ಅಹಿಂದ ಮುಖಂಡರಾದಂಥ ಎಸ್ ಎಂ ಪಾಟೀಲ್ ಗಣೇಶ್ ಸಾಹೇಬರು ಇಲ್ಲಿ ಉಪಸ್ಥಿತಿದ್ದಾರೆ. ಹಾಗೂ ಇನ್ನೊಬ್ಬರು ನಮ್ಮ ಅಹಿಂದ ಮುಖಂಡರಾದಂಥ ಸೋಮನಾಥ್ ಕಳಿಮನಿ ಸರ್ ಕೂಡ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಯುವ ನಾಯಕರಾಗಿರುವಂತಹ ಶಿವನಾಥ್ ಪೂಜಾರಿ ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ಹಿರಿಯರಾದಂಥ ಅಡಪನ್ನ ಸಾಲ್ಗಾಲ್ ಇಲ್ಲಿ ಉಪಸ್ಥಿತಿದ್ದಾರೆ. ನಮ್ಮ ರೈತ ಸಂಘ ಅಧ್ಯಕ್ಷರಾದಂಥ ಹಿರೇಗೌಡರ ಇಲ್ಲಿ ಉಪಸ್ಥಿತಿದ್ದಾರೆ. ಅದೇ ರೀತಿಯಾಗಿ ಪ್ರಭುಗೌಡ ಪಾಟೀಲ್ ಸರ್ ಇಲ್ಲಿ ಉಪಸ್ಥಿತಿದ್ದಾರೆ. ಮಹಾನಗರ ಪಾಲಿಕೆ ಸದಸ್ಯರಾದಂಥ ಕುಮಾರಿ ಆರ್ತಿ ಶಾಪೂರ್ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ಅನಸೂಯ ಮೇಡಮ್ ಅವರು ಇಲ್ಲಿ ಉಪಸ್ಥಿತಿದ್ದಾರೆ. ದಲಿತ್ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬಾಲಾಜಿ ಕಾಂಬಳೆ ಕೂಡ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಚನ್ನು ಕಟ್ಟೆಮನಿ ಅವರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಮೊದಲನೇದಾಗಿ ಪ್ರಾಸ್ತಾವಿಕವಾಗಿ ನಮ್ಮ ಸೋಮನಾಥ್ ಕಳಿಮನಿ ಸರ್ ನಡೆಸ್ಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀನಿ.
ಎಲ್ಲ ಪತ್ರಕರ್ತರ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಮೊನ್ನೆ ಲೋಕಸಭೆಯಲ್ಲಿ ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಂವಿಧಾನದ ಮೂಲಕ ಪರಿಚಯ ಆದಂಥ, ದೇಶಕ್ಕೆ ಅಂತ ಒಳ್ಳೆಯ ಸಂವಿಧಾನ ಕೊಟ್ಟಂತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅತ್ಯಂತ ಅಪಮಾನಕರವಾದಂಥ ಒಂದು ಘಟನೆ ನಡೆದಿದ್ದು ತಮಗೆಲ್ಲ ಗೊತ್ತಿದೆ. ಅಂಬೇಡ್ಕರ್ ಅವರ ಹೆಸರು ಹೇಳೋದು ಕೆಲವೊಬ್ಬರಿಗೆ ವ್ಯಸನವಾಗಿದೆ, ಅಂದ್ರೆ ಕೆಲವೊಬ್ಬರಿಗೆ ಚಟ ಆಗಿದೆ ಅಂತ ಹೇಳಿ ಅತ್ಯಂತ ಹೀನಾಯವಾಗಿ ಈ ದೇಶದ ಗೃಹ ಸಚಿವ ಅಮಿತ್ ಶಾ ಮಾತಾಡಿದ್ದಾರೆ. ಅವ್ರ ಮಾತಿನಿಂದ ಅಂಬೇಡ್ಕರ್ ವಿಚಾರವಾದಿಗಳಿಗೆ, ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಡೆಯುತ್ತಿರುವವರಿಗೆ ಅಥವಾ ಸಮಾನತೆಯಲ್ಲಿ ವಿಶ್ವಾಸ ಇಟ್ಟಂತ ನಮ್ಗೆಲ್ಲರಿಗೂ, ದೇಶವಾಸಿಗಳಿಗೆ ಬಹಳಷ್ಟು ಮನಸ್ಸಿಗೆ ನೋವು ಮತ್ತು ಘಾಸಿ ಉಂಟು ಮಾಡಿದೆ. ಅದಕ್ಕೆ ಪ್ರತಿರೋಧವಾಗಿ ನಾವು ನಾಳೆ ಶನಿವಾರ ದೊಡ್ಡ ಮಟ್ಟದಲ್ಲಿ ಎಲ್ಲ ಪ್ರಗತಿಪರ ವಿಚಾರಧಾರೆ ಇದ್ದಂಥವರು, ಅಂಬೇಡ್ಕರ್ ಸಿದ್ಧಾಂತವಾದಿಗಳು, ಎಲ್ಲ ಮಹಿಳಾ ಸಂಘಟನೆಗಳು, ಯುವ ಸಂಘಟನೆಗಳು, ವ್ಯಾಪಾರಸ್ಥ ಸಂಘಟನೆಗಳು ಎಲ್ಲರೂ ಸೇರಿ ಇದಕ್ಕೆ ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ನಾಳೆ ಬೆಳಿಗ್ಗೆ. ಅದು.
7 ಸಲ ಹೇಳಿದಾರ ಅವ್ರು, 7 ಸಲ. ನಾನು ಇವತ್ತು ಅವ್ರು ಏನ್ ಹೇಳ್ತಿದಾರ ಹೇಳಿಲ್ಲ ಅಂತ ಹೇಳ್ತಾರೆ. ಅಂಬೇಡ್ಕರ್ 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 ಅನ್ನೋ ಬದಲಿ ನೀವು ದೇವರ ಹೆಸರು ತಗೊಂಡಿದ್ರೆ ನೀವು ಏಳೇಳು ಜನ್ಮ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹೇಳ್ತಾರೆ. ಮತ್ತೆ ನೀವು 100 ಸಲ ಮೋದಿ ಮೋದಿ ಮೋದಿ, ಬೆಳಗಿನ ಸಂಜೆ ತನ ಮೋದಿ ಮೋದಿ ಮೋದಿ, ಮತ್ತೆ ನೀವೇ ಎಲ್ಲಿ ಯಾವ ಸ್ವರ್ಗಕ್ಕೆ ಹೋದ್ರೆ ನರಕಕ್ಕೆ ಹೋಗ್ತೀರಿ? ಈ ದೇಶದ ಜನರಿಗೆ ಒಂದು ಅಸ್ಮಿತೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಅಸ್ಮಿತೆ, ಅದನ್ನ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನೀವು ಮೊದಲನೇ ಸಲ ಸರ್ಕಾರ ಮಾಡುವಾಗ 2014ರಲ್ಲಿ ಭಗವದ್ಗೀತೆಗೆ ನಮಸ್ಕಾರ, ಇದು ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಹೋಗ್ತೀರಿ, ಪಾರ್ಲಿಮೆಂಟ್ಗೆ ಹಣೆ ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ತೀರಿ, ಒಳಗಡೆ ಹೋಗಿ ಎಲ್ಲ ಅದನ್ನು ತಿರುಚು ಕೆಲಸಗಳು ಮಾಡ್ತೀರಿ.
Sir, press meet
ಒಂದಾದ್ರೂ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟು ಯಾವ್ದಾದ್ರು ಒಳ್ಳೆ ಕೆಲಸಗಳು ಮಾಡಿದ್ದೀರಾ? ಇವತ್ತಿನವರೆಗೆ ಮಾಡಿಲ್ಲ. ಏನಾಗಿದೆ ಅಂದ್ರೆ, ನೀವು ಇವತ್ತಿನ ತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿನಲ್ಲಿ ಒಂದು ಶ್ರೇಷ್ಠವಾದ ಸಂವಿಧಾನ ಕೊಟ್ಟಿದ್ರೆ ಅದನ್ನ ನಿಮಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ನೀವು ಬಾಬಾ ಸಾಹೇಬರನ್ನ ದಲಿತರನ್ನಾಗೆ ನೋಡ್ತಾ ಇದ್ದೀರಿ ಇವತ್ತಿನವರೆಗೆ, ಈ ದೇಶದ ಅಸ್ಮಿತೆ ಅಂತ ನೋಡ್ತಾ ಇಲ್ಲ. ಇದನ್ನು ನಾವು ಖಂಡಿಸ್ತೀವಿ ಈ ಸಂದರ್ಭದಲ್ಲಿ. ನಿಮಗೆ ಒಳಗಿಂದ ಹೊರಗೆ ಬಂದದ. ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಇದನ್ನು ಪ್ರತಿಭಟಿಸಿ ಮುಖ್ಯ ಗೃಹ ಮಂತ್ರಿಗಳ ಪತ್ರ ಬರ್ದಾರೆ ಓಪನ್ ಆಗಿ ನೇರವಾಗಿ. ನಿಮ್ಮ ಒಳಗಿನ ಸತ್ಯ ಹೊರಗೆ ಬಂದಿದೆ. ಇವತ್ತಿನವರೆಗೆ ನೀವೇನು ಎದೆಮುಟ್ಟಿದ್ರಿ 10 ವರ್ಷಗಟ್ಟಲೆ, ಅದು ಸತ್ಯ ಹೊರಗೆ ಬಂದು ಪಾರ್ಲಿಮೆಂಟದಲ್ಲಿ ವಾಚಿಸಿದ್ರಿ ನೀವು.
ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಸ್ಮಿತೆಗೆ ಧಕ್ಕೆ ತರುವ ರೀತಿಯಲ್ಲಿ ವ್ಯಂಗ್ಯಭರಿತವಾಗಿ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಅವರನ್ನ ನಾವು ಖಂಡಿಸ್ತೇವೆ. ಖಂಡಿಸುವುದರೊಂದಿಗೆ ಕೇವಲ ಖಂಡಿಸಿ ನಾವು ಹೇಳಿಕೆ ಕೊಟ್ಟು ಆಮೇಲೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಆ ಆಕ್ರೋಶವನ್ನ, ಜನ ಆಕ್ರೋಶ, ಅದು ಕೇವಲ ನಾಯಕರು ಮಾತ್ರ ಆಕ್ರೋಶ ಮಾಡೋದಲ್ಲ, ಜನರೇ ಆಕ್ರೋಶ ಭರಿತವಾಗಿ ದೇಶವೇ ಛೀಮಾರಿ ಹಾಕ್ತಕ್ಕಂಥ ಸಂದರ್ಭ ಈಗ ಒದಗಿ ಬಂದಿದೆ. ಈ ಯಾರಾದರೂ ಏನಪ್ಪಾ ಅಂತಂದ್ರೆ ನಾಗರಿಕ ಸಮಾಜ ಒಪ್ಪುವಂತ ಯಾವ ಮಾತನ್ನು ಕೂಡ ಆಡಲಿಕ್ಕೆ ಯೋಗ್ಯ ಇಲ್ಲದೆ ಇರತಕ್ಕಂಥ ನಾಲಾಯಕರು ಸಂಸತ್ನಲ್ಲಿದ್ದಾಗ ಭಾರತ ದೇಶದ ನಾಯಕರಿಗೆ, ಅಂದ್ರೆ ಅಗ್ರಗಣ್ಯ ನಾಯಕರಿಗೆ ಅವಮಾನ ಮಾಡ್ತಕ್ಕಂಥ ಇಂಥ ಹೇಡಿಗಳು ಮತ್ತು ಹೇಸಿಗಳು ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡಾಗ ಇಂತಹ ಮಾತುಗಳನ್ನೇ ಆಡ್ತಾರೆ ಹೊರತು ಅವರು ಭಾರತ ದೇಶಕ್ಕೆ ಗೌರವ ತರುವಂತಹ ಯಾವ ಮಾತುಗಳನ್ನು ಆಡಿಲ್ಲ.
ಇವ್ರು ಮಾಡಿರ್ತಕ್ಕಂಥ ಮಾತು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವ ಹಾಗೆ ಆಗಿದೆ. ಯಾಕಂತ ಕೇಳಿದ್ರೆ, ಇಡೀ ವಿಶ್ವವೇ ಒಪ್ಪಿಕೊಂಡಿರ್ತಕ್ಕಂತಹ ಮಹಾನ್ ಮೇಧಾವಿಯನ್ನ ಪಾರ್ಲಿಮೆಂಟ್ ಅಲ್ಲಿ ವ್ಯಂಗ್ಯಭರಿತವಾಗಿ ಮಾತನಾಡಿದ್ದನ್ನ ನೋಡಿದ್ರೆ ಇಡೀ ದೇಶ ಜಗತ್ತಿನ ಮುಂದೆ ತಲೆ ತಗ್ಗಿಸುವಂತಾಗಿದೆ. ಇದನ್ನು ನಾವು ಖಂಡಿಸಿ ಭಾರತ ದೇಶದ ಆಗ್ತಕ್ಕಂಥ ಅನಾಹುತಗಳಿಗೆ ಇದೊಂದು ಸಾಕ್ಷಿ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದನ್ನ ಖಂಡಿಸಿ ನಾವು ಪ್ರಜ್ಞಾವಂತ ನಾಗರಿಕರು, ವಿಜಯಪುರ ಜಿಲ್ಲೆಯ ನಾಗರಿಕರು ಒಟ್ಟುಗೂಡಿ ಬೃಹತ್ ಪ್ರಮಾಣದಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನ ನಾಳೆ ಬೆಳಗ್ಗೆ 10 ಗಂಟೆಗೆ ನಾವು ಸಿದ್ದೇಶ್ವರ ದೇವಸ್ಥಾನದ ಅಂಬೇಡ್ಕರ್ ಸರ್ಕಲ್ ವರೆಗೂ ಮಾಡಿ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಧರಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೂಡ ಎಲ್ಲರೊಟ್ಟುಗೂಡಿ, ವಿಜಯಪುರ ನಗರದ ಎಲ್ಲ ನಾಗರಿಕರೊಟ್ಟುಗೂಡಿ ನಾವು ಶಿವಾಜಿ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ವರೆಗೆ ಬೃಹತ್ ಪಂಜಿನ ಮೆರವಣಿಗೆಯನ್ನ ನಾವು ಇವತ್ತು ಆಯೋಜನೆ ಮಾಡಿದ್ದೇವೆ. ಅದೆಲ್ಲವೂ ಕೂಡ ಇದು ಯಾಕೆ ಆಗ್ತಾ ಇದೆಯಪ್ಪ ಅಂತಂದ್ರೆ, ಇದು ಅಮಿತ್ ಶಾನ ಹೇಳಿಕೆಯನ್ನ ಖಂಡಿಸಲಿಕ್ಕೆ ನಾವೆಲ್ಲರೂ ಕೂಡ ಆಕ್ರೋಶಭರಿತವಾಗಿ ಇವೆಲ್ಲವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಎಲ್ಲ ನಾಗರಿಕರು, ದೇಶದ ವಾಸಿಗಳು ತಯಾರಾಗಿದ್ದಾರೆ ಅಂತಕ್ಕಂಥದ್ದೊಂದು ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದೇವೆ.
ಕೊನೆಯದಾಗಿ ಮುಲ್ಲಾ.
ಮುಲ್ಲಾ ಸರ್.